ನಮಸ್ಕಾರ ಎಲ್ರಿಗೂ, ಹ್ಯಾಪಿ Navaratri. ನಮ್ಮ ಊರಲ್ಲಿ ಎಷ್ಟು ಗೌಜಿ ಒಂದು ಸಂಭ್ರಮದಲ್ಲಿ ಮೈಸೂರು ದಸರಾ ಹಾಗೆ ಬೇರೆ ಬೇರೆ ಆಚರಣೆ ನಡೀತಿದೆ Navaratri. ಅದು ದುಬೈಯಲ್ಲಿ ನಮ್ಮದು ಒಂದು ಭಾಗ್ಯ, ಇಲ್ಲಿ ಕೂಡ ಅಷ್ಟೇ ವಿಜೃಂಭಣೆಯಲ್ಲಿ ನಡೀತದೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ನೋಡಿ, ನವರಾತ್ರಿಯ ಸಂಭ್ರಮ. ನಮ್ಮ ಶ್ವೇತಾ ಮೇಡಮ್ ಇದ್ದಾರೆ, ಅವರ ಮನೆಗೆ ಬಂದಿದ್ದೇವೆ ನಾವು. ಇಲ್ಲಿ ನಿಜವಾಗಿ ಅದು ಮೈಸೂರು ಪ್ಯಾಲೇಸಿಗೆ ಬಂದಾಗೆ ಆಯಿತು. ಒಂದು ಈ ಒಂದು ಆಚರಣೆ, ಬೊಂಬೆ ಆಚರಣೆ ಅಂತ ಹೇಳ್ತೇವೆ, ಊರಲ್ಲಿ ತುಂಬ ಫೇಮಸ್, ಸ್ಪೆಷಲಿ ಮೈಸೂರಲ್ಲಿ.
Thank you, thank you. ನೀವು ಬಂದಿದ್ದಕ್ಕೆ ತುಂಬ ಖುಷಿ.
ಇಲ್ಲಿ ದುಬೈಯಲ್ಲಿ ಇಷ್ಟು ಒಳ್ಳೆ ನೀವು ಸೆಟ್ಟಿಂಗ್ ಮಾಡಿ ನೋಡಿ ಪ್ರೆಸೆಂಟ್, ಅದರ ಬಗ್ಗೆ ನೀವು ಹೇಳಿದ್ರೆ ತುಂಬ ಒಳ್ಳೇದು ಅಂತ ಕಾಣ್ತದೆ.
ಹೌದು, ತುಂಬ ಧನ್ಯವಾದಗಳು. ಇವರು ನಮ್ಮ ಹಸ್ಬೆಂಡ್ ಸುಮಂತ್ ಅಂತ. ನಾವು ಈ ಹಬ್ಬನ ಮೈಸೂರು ದಸರಾ ಥರಾನೇ ಮಾಡ್ತೀವಿ. ಫಸ್ಟು ನಾವು ದೇವಿ ಸ್ಥಾಪನೆ ಮಾಡ್ತೀವಿ, ದುರ್ಗಾದೇವಿನ ಕಳಶ ರೂಪದಲ್ಲಿ ಸ್ಥಾಪನೆ ಮಾಡಿ, ಅದಾದಮೇಲೆ ಬೊಂಬೆಗಳನ್ನು ನೋಡಿ, ಬೊಂಬೆಗಳನ್ನ ಯೂಶಲಿ 3, 5, 7, 9 ಸ್ಟೆಪ್ಸಲ್ಲಿ ಇರ್ತಾರೆ. ನಾವು ಫಸ್ಟ್ ಶುರು ಮಾಡಿದ್ದು 3 ಸ್ಟೆಪ್ಸಿಂದ, ಈಗ 9 ಸ್ಟೆಪ್ಸ್ ಆಗಿ ದೇವತೆಗಳು ನಮ್ಮ ಮನೆಯಲ್ಲೇ ವಿಜೃಂಭಣೆಯಿಂದ ಕೂತಿದ್ದಾರೆ. ಸೊ ನಮಗೆ ಅದು ತುಂಬ ಖುಷಿ. ಆಮೇಲೆ ದಿಸ್ ಹಬ್ಬ ನಾವು I think for more than 10-15 years ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಿ Continue.
And also every year we have a purpose, ಒಂದು ಉದ್ದೇಶದಿಂದ ನಾವು ಈ ಹಬ್ಬನ ಆಚರಣೆ ಮಾಡೋದು. ಯಾಕಂದರೆ ತುಂಬ ಜನಕ್ಕೆ ನಮ್ಮ ಕಲಾಚಾರ ಮತ್ತು ಮೈಥಾಲಜಿಕಲ್ ಸ್ಟೋರೀಸ್ ಗೊತ್ತಿರಲ್ಲ.
ಕಲಾಚಾರ.
ಅದಕ್ಕೋಸ್ಕರ ನಾವು ಎವ್ರಿ ಇಯರು ಒಂದು ಕಥೆನ ಸೆಲೆಕ್ಟ್ ಮಾಡಿ ಅದನ್ನು ಬೊಂಬೆಗಳ ರೂಪದಲ್ಲಿ ಅರೇಂಜ್ ಮಾಡಿ ಆ ಕತೆಗಳನ್ನು ಯಾರು ನಮ್ಮ ಮನೆಗೆ ವೀಕ್ಷಣೆ ಮಾಡೋಕ್ಕೆ ಬರ್ತಾರೋ ಅವ್ರ ಕತೆನ ಹೇಳಿಬಿಟ್ಟೇ ಕಳಿಸೋದು. ಸೊ ಆ ರೀತಿ ನಮ್ಮ ಮುಂದೆ ಬರೋ ಜನರೇಷನ್ಗೆ ನಮ್ಮ ಆಚಾರ ವಿಚಾರಗಳು ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ನಾವು ಈ ಬೊಂಬೆ ಹಬ್ಬನ ಈ ರೀತಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಈ ಸತಿ ನಾವು ಕೊಲ್ಲೂರು ಮೂಕಾಂಬಿಕೆಯನ್ನು ಸ್ಥಾಪನೆ ಮಾಡಿದ್ದೀವಿ. ವರ್ಷ ವರ್ಷ ನಾವು ಒಂದು ದೇವಿ, ಒಂದು ಹಿಂದಿನ ವರ್ಷ ಅನ್ನಪೂರ್ಣೇಶ್ವರಿ, ಕಂಚಿ ಕಾಮಾಕ್ಷಿ, ಶೃಂಗೇರಿ ಶಾರದಾಂಬೆ ಮಾಡಿದ್ವಿ.
ಶೃಂಗೇರಿ ಶಾರದಾಂಬೆ
ಸೊ ಅದೇ ಥರ ರಥ ಮಾಡೋದು, ಅದೇ ದೇವಸ್ಥಾನದಲ್ಲಿ ಯಾವ ಥರ ಇದೆಯೋ ಅದೇ ಥರ ನಾವು ರೆಪ್ಲಿಕಾ ಮಾಡ್ತೀವಿ.
ರೆಪ್ಲಿಕಾ ಮಾಡ್ತೀವಿ.
ಈ ಸತಿ ನಾವು ಮಾಡಿರೋದು ಕೊಲ್ಲೂರು ಮೂಕಾಂಬಿಕೆ. ಮತ್ತು ನಾವು
ಆಮೇಲೆ ನಾವು ಸ್ಟೋರಿ ಮಾಡಬೇಕಂದ್ರೆ ದತ್ತಾತ್ರೇಯ ಸ್ವಾಮಿ ಸ್ಟೋರಿ ಮಾಡಿದ್ದೀವಿ ಈ ಸತಿ.
ಸ್ಟೋರಿ ದತ್ತಾತ್ರೇಯ. ಹಾಂ,
ನಾವು ದತ್ತಾತ್ರೇಯ ಸ್ವಾಮಿ ಮಹಿಮೆಯನ್ನ ನಾವಿಲ್ಲಿ ತೋರಿಸಿದ್ದೀವಿ. ಅವರು ಹೇಗೆ ಜನ್ಮ ತಗೊಂಡು ತ್ರಿಮೂರ್ತಿಯರಾಗಿ ಅತ್ರಿ ಮತ್ತೆ ಅನುಸೂಯೆಗೆ ಹುಟ್ಟಿರೋದೇ ದತ್ತಾತ್ರೇಯ. ಸೊ ಅವರ ಕಥೆಯನ್ನು ನಾವು ಎಲ್ಲರಿಗೂ ಯಾರು ಬರ್ತಾರೋ ಅವ್ರಿಗೆಲ್ಲ ತಿಳಿಸ್ತಾ ಇದ್ದೀವಿ. ಈ ಒಂದು ವರ್ಷ ನಾವು ಅಯ್ಯಪ್ಪ ಸ್ವಾಮಿ ಕಥೆನ ಹೇಳಿದ್ವಿ. ಇನ್ನೊಂದು ಲಕ್ಷ್ಮೀ ಶಂಕರಾಚಾರ್ಯ ಅವರು ಕನಕಧಾರ ಸ್ತೋತ್ರನ ಹೇಗೆ ಪಠನೆ ಮಾಡಿ ಲಕ್ಷ್ಮೀನ ಒಲಿಸಿದ್ರು ಅನ್ನೋದು ಒಂದು ಕತೆ ಮಾಡಿದ್ವಿ. ಆಮೇಲೆ ಇಲ್ಲಿ ಬೇಡರ ಕಣ್ಣಪ್ಪ ನಿಮಗೆಲ್ಲರಿಗೂ ಗೊತ್ತೇ ಇರತ್ತೆ, ಅದನ್ನು ಒಂದ್ಸತಿ ನಾವು ಕತೆ ಮಾಡಿ ಹೇಳಿದ್ವಿ. ಆಮೇಲೆ ಈ ದೇವತೆಗಳನ್ನ ನಾವು ಗರುಡ ವಾಹನ ತರ ಈ ಸತಿ ರಥದಲ್ಲಿ ಕೂರಿಸ್ಕೊಂಡು ಹೋಗೋ ತರ ಅರೇಂಜ್ ಮಾಡಿದ್ದೀವಿ. ಇದು ತುಂಬಾ ಇಂಪಾರ್ಟೆಂಟ್ ಆಯ್ತಾ.
ದಸರಾ ರಾಜ ರಾಣಿ ತರ ಇದು ಪಟ್ಟದ ಬೊಂಬೆ ಅಂತ. ಯಾರು ದಸರಾ ಗೊಂಬೆ ಇಡ್ತಾರೋ ಪಟ್ಟದ ಬೊಂಬೆ ಇಡ್ಲೇಬೇಕು ರಾಜ ರಾಣಿನ. ಇವ್ರು ಬಂದ್ರೇನೆ ದಸರಾ ಹಬ್ಬ ಪೂರ್ಣ ಆಗೋದು.
ನಾವು ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಇವರಿಗೆ ಇನ್ವೈಟ್ ಮಾಡಬೇಕು ಅಂತ ಅಲ್ಲ, ಇದು ಸಾರ್ವಜನಿಕ ಬರ್ಲಿಕ್ಕೆ ಆಗಲಿ ಇವ್ರಿಗೆ ಕಷ್ಟ ಆಗ್ಬೋದು ಅಂತ ಬಂದ್ರು. ಬಟ್ ಇದನ್ನು ನೋಡಿ ನಮ್ಮ ಜನರು ಇದನ್ನೊಂದು ಇನ್ಸ್ಪಿರೇಷನ್ ಹಾಗೆ ತಕೊಂಡು ಈ ರೀತಿ ಏನಾದರೂ ನಮ್ಮ ಮುಂದಿನ ಮಕ್ಕಳಿಗೆ ಅವರಿಗೆ ಒಂದು ಈ ಆಚಾರ ವಿಚಾರವನ್ನು ತಿಳಿಪಡಿಸುವಂಥ ಯಾವುದೇ ಒಂದು ಈ ಸ್ಟೋರಿ ಟೆಲ್ಲಿಂಗ್ ಆಗಲಿ, ಹೀಗೆ ಬೊಂಬೆ ಪ್ರದರ್ಶನ ಆಚರಣೆ ಆಗಲಿ ಮಾಡುವ ಒಂದು ಇನ್ಸ್ಪೈರ್ ಆಗಲಿ ಅಂತೇಳಿ ನಾವು ಇದು ಮಾಡಿದ್ವಿ ಮ್ಯಾಮ್.
ಹೌದು ಹೌದು.
ತುಂಬ ಧನ್ಯವಾದ ನಮ್ಮನ್ನು ಇನ್ವೈಟ್ ಮಾಡಿದ್ದಕ್ಕೆ.
Thank you, thank you, thank you.
Thank
ತುಂಬ ಖುಷಿ
ನೀವು
you so much.
ಆಯಿತು, ಬ್ಲೆಸ್ಸಿಂಗ್ ಫೀಲ್ ಆಯಿತು.
ಬಂದಿದ್ದು ತುಂಬ ಖುಷಿ ಆಯ್ತು.
Thank you.
ಇದೊಂದು ಫಸ್ಟ್ ಟೈಮ್ ಹೀಗೆ ಒಂದು experience, specially story telling ಹಾಗೂ ನಿಮ್ಮ ಒಂದು ಆತಿಥ್ಯ ಒಂದು ಏನು ಹೇಳ್ತೇವ, ತುಂಬ ಖುಷಿ ಆಯಿತು.
Thank you,
ಹೀಗೆ ಪ್ರೀತಿ ಇರಲಿ, ನಿಮಗೂ ದೇವರು ಒಳ್ಳೇದು ಮಾಡಲಿ.
always.
ನಿಮ್ಗೆ ಒಳ್ಳೇದು ಮಾಡಲಿ.
Thank you, thank you. ನಿಮಗೂ ಒಳ್ಳೇದು, ಎಲ್ರಿಗೂ ಒಳ್ಳೇದು ಮಾಡಿ.
ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.